ಅದನ್ನ ಅವರ ರಾಯಭಾರಿ ಮಾಡ್ಕೊಂಡ್ರ ಬದಲು ನಮ್ಮ ಮೈಸೂರು ಮಹಾರಾಜರು ಯದುವೀರ್ ಅವ್ರನ್ನೇ ರಾಯಭಾರಿ ಮಾಡ್ಕೊಂಡು ಬಂದಿದೆ ಸರ್.
ನಾನು ಆಗಲೇ ಹೇಳಿದ್ದೀನಿ, ನಾವು ಹಿಂದೆನೂ ಸಹ ಇದು ಯಾವುದೇ ಕಮರ್ಷಿಯಲ್ ಏನು ತಗೊಳ್ದೇನೆ ರಾಯಭಾರಿಗಳು ಪ್ರವಾಸೋದ್ಯಮ ಇಲಾಖೆಗೆ ಸೇವೆ ಸಲ್ಲಿಸಿದ್ದೀವಿ ಮತ್ತು ಅನೇಕ ಕೆಲಸದಲ್ಲಿ ಮಾಡಿದ್ದೀವಿ, ಬರೀ ಸೇವೆ ದೃಷ್ಟಿಯಲ್ಲಿ ಮಾಡಿದ್ದೀವಿ. ಅದು ಯಾವತ್ತೂ ಸಹ ನಾವು ಸಿದ್ಧ. ಆದರೆ ಈ ಏನು ಸದ್ಯದಲ್ಲಿ ರಾಜಕೀಯ ವೃತ್ತ ಜೀವನ ಪ್ರಾರಂಭ ಆಗಿರೋ ನಂತರ ಮತ್ತು ಅನಿವಾರ್ಯವಾಗಿ ಇಂಥ ಕೆಲಸದಲ್ಲಿ ನಾವು ಪಾಲ್ಗೊಳ್ಳೋಕ್ಕಾಗಲ್ಲ. ಇದು ಏನೇ ಇದ್ದರೂ ನೋಡಿ, ಮೈಸೂರು ಸ್ಯಾಂಡಲ್ ಸೋಪ್ ಅದೇ ಅಂತೆ ಒಂದು ಬ್ರ್ಯಾಂಡು.
ಅಲ್ಲ, ಸರ್ಕಾರ ಏನಾದ್ರು
ನಾವು ವಾದ ಮಾಡ್ತಾ ಇರೋದು ಒಂದೇ ಅಂಶ, ಇದು ಕನ್ನಡಿಗರ ಪ್ರೋತ್ಸಾಹಕ್ಕಾಗಿ, ಕನ್ನಡ ಪ್ರೋತ್ಸಾಹಕ್ಕಾಗಿ ಮತ್ತು karnataka ದ ಒಂದು ಹಿತದೃಷ್ಟಿಯಲ್ಲಿ ಇದನ್ನ ಬಳಸಬೇಕಾಗಿರ್ತಕ್ಕಂಥ ಒಂದು ಬ್ರ್ಯಾಂಡು. ಸೊ ಆ ನಿಟ್ಟಿನಲ್ಲಿ ಇಂಥ ಒಂದು ಸ್ಥಾನ ಬಂದಾಗ ರಾಯಭಾರಿ ಸ್ಥಾನ ಯಾರಿಗೂ ಕೊಡೋದು ಒಳ್ಳೆ ಕೆಲಸ, ಅದು ಬ್ರ್ಯಾಂಡ್ ಅಸೋಸಿಯೇಷನ್ಗೋಸ್ಕರ. ಒಬ್ಬರು ಕನ್ನಡಿಗರು ಯಾರು ಸಮಸ್ತ ಭಾರತದಲ್ಲಿ ಗುರುತಿಸಿದ್ದಾರೆ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ, ಇನ್ನೂ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡುತ್ತೆ. ಈ ಒಂದು ಒಳ್ಳೆ ಬ್ರ್ಯಾಂಡ್ ಜೊತೆ ಅಸೋಸಿಯೇಟ್ ಆಗೋ ಮೂಲಕ ನಮ್ಮ ಕನ್ನಡ ನಾಡಿಗೂ ಕೂಡ ಒಂದು ಸ್ವಲ್ಪ ಹೆಚ್ಚು ಒಂದು ಜಾಗೃತಿ ಮೂಡಿಸುವಂಥದ್ದು ಅಥವಾ ಒಂದು ಅರಿವು ಮೂಡಿಸುವಂಥದ್ದು ಕೆಲಸ ಆಗತ್ತೆ. ಸೊ
ತಮ್ಗೆ ಏನಾದ್ರು ರಾಯಭಾರಿಯಾಗಿ ಆಗಿ ಅಂತ ಹೇಳಿದ್ರೆ ಸರ್ಕಾರ ಮನವಿ ಮಾಡಿದ್ರೆ ಒಪ್ಕೊಳ್ತೀರಾ ಸರ್?
ಎಲ್ಲ ನಾವು ಒಪ್ಕೊಳ್ಳಲ್ಲ, ಅದೆಲ್ಲ ಬೇ ಬೇಕಾಗಿಲ್ಲದೆ ಇರ್ತಕ್ಕಂಥದ್ದು ಕೆಲಸ. ನಮ್ಮ ಅಭಿಪ್ರಾಯದಲ್ಲಿ ಸ್ಯಾಂಡಲ್ ಸೋಪ್ ಏನಿದೆ ಅದೇನೇ ಬ್ರ್ಯಾಂಡು, ಯಾರೂ ಬೇಕಾಗಿಲ್ಲ. ಆದರೆ ಇದು ರಾಯಭಾರಿನೂ ಆಧುನಿಕ ಕಾಲದಲ್ಲಿ ಅದೇನು ಸಹಜ, ಅದೇನು ಸಮಸ್ಯೆ ಸಮಸ್ಯೆ ಇಲ್ಲ. ಕಮರ್ಷಿಯಲ್ ಇದರಲ್ಲಿ ಎಲ್ಲ ಇದು ಸಹಜವಾಗಿ ನಡೆಯುವಂಥದ್ದು. ಅವ್ರು ಆಯ್ಕೆ ಮಾಡುವಾಗ ಯಾರ ಒಂದು ತಜ್ಞರು ಏನು ಹೇಳಿದ್ದಾರೆ ಅದನ್ನ ಅವರು ಸ್ವಲ್ಪ ವರದಿ ಬಿಚ್ಚಿಡಲಿ,
ಕನ್ನಡಿಗರಿಗೆ ಅವಕಾಶ ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯ ಸರ್?
ಅದು ಸೂಕ್ತ. ಇದು ಕನ್ನಡ ಬ್ರ್ಯಾಂಡ್ ಇದು.
ಹಾಂ.
Okay, thank you.
Okay.
ಇದು wrightnews.